ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ದೂಪಂ RT ಪ್ರಸಾದ್ ನಿಧನ. ಚಿಂತಾಮಣಿ ತಾಲೂಕಿನ ವೀರಶೈವ ಮುಖಂಡರಾದ RT ಪ್ರಸಾದ್ ರವರು ಇಂದು ಬೆಳಗ್ಗೆ ಆರು ಮೂವತ್ತು ನಿಮಿಷಕ್ಕೆ ಇಹಲೋಕ ತ್ಯಜಿಸಿದ್ದಾರೆ. ಶ್ರೀಯುತ RT ಪ್ರಸಾದ್ ರವರು ಲೇಟ್ ದೂಪಂ ರಾಜಣ್ಣರವರ ಏಕೈಕ ಪುತ್ರನಾಗಿದ್ದು, ರಾಜಕೀಯವಾಗಿ ಸಾಮಾಜಿಕವಾಗಿ ಗುರುತಿಸಿಕೊಂಡು ತಾಲೂಕಿನಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡಿ ಚಿರಪರಿಚಿತರಾಗಿದ್ದಾರೆ. RT ಪ್ರಸಾದ್ ಅವರು ವೀರಶೈವ ಸಮಾಜದ ಬಗ್ಗೆ ಅಪಾರ ಕಳಕಳಿಯನ್ನು ಇಟ್ಟುಕೊಂಡು ಎಲ್ಲರ ಜೊತೆ ಸ್ನೇಹಮಯದಿಂದ ವರ್ತಿಸುತ್ತಿದ್ದರು. ಮೃತರಿಗೆ ಪತ್ನಿ ಮತ್ತು ನಾಲ್ವರು ಹೆಣ್ಣು ಮಕ್ಕಳನ್ನು ಮತ್ತು ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ.